ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸರ್ಕಾರಿ ಜಮೀನು ಕಬಳಿಸುವ ಉದ್ದೇಶದಿಂದ ಅನ್ಯ ಕೋಮಿನವರಿಂದ ರಾತ್ರೋರಾತ್ರಿ ಕಾಂಪೌಂಡ್ ಗೇಟ್ ನಿರ್ಮಾಣ, ಶಿರಾಲಿ ಗುಡಿಹಿತ್ಲು ಸಾರ್ವಜನಿಕರಿಂದ ಆರೋಪ. ಶಿರಾಲಿ ಗುಡಿಹಿತ್ಲಿನಲ್ಲಿರುವ ಮನೆಗಳಿಗೆ, ಮದರಾಸ್ಗಳಿಗೆ, ಮಸೀದಿಗಳಿಗೆ ಹೋಗಲು ಎರಡೆರಡು ಕಡೆ ದಾರಿ ಇದ್ದರೂ ಕೂಡ ಸರ್ಕಾರಿ ಜಮೀನನ್ನು ಕಬಳಿಸುವ ಉದ್ದೇಶದಿಂದ ಸಾರ್ವಜನಿಕರ ಉಪಯೋಗಕ್ಕಾಗಿ ವಿನಿಯೋಗಿಸಲಾಗಿರುವ ಜಮೀನಿಗೆ ಹೊಂದಿಕೊಂಡು ಅನ್ಯಕೋಮಿನವರು ರಾತ್ರೋರಾತ್ರಿ ಕಾಂಪೌಂಡ್ ಒಳಗಿನಿಂದಲೇ ಗೇಟ್ ನಿರ್ಮಾಣ ಮಾಡಿ ಸರ್ಕಾರಿ ಜಮೀನಿನ ಮೂಲಕ ದಾರಿ ಮಾಡಿಕೊಂಡಿರುವುದನ್ನು ವಿರೋಧಿಸಿ ಗ್ರಾಮಸ್ಥರು ಗೇಟ್ಗೆ ಅಡ್ಡಲಾಗಿ ಕಲ್ಲು ಜೋಡಿಸಿ ಗೇಟ್ ಮುಚ್ಚಿದ ಘಟನೆ ಭಟ್ಕಳ ತಾಲೂಕಿನ ಶಿರಾಲಿ ಗುಡಿಹಿತ್ಲಿನಲ್ಲಿ ನಡೆದಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿದ ಗ್ರಾಮಸ್ಥರು, ಈ ಹಿಂದೆ ಸ್ಥಳೀಯರು ಗುಡಿಹಿತ್ಲ ರಸ್ತೆಗೆ ಹೊಂದಿಕೊಂಡಿರುವ ಸರ್ವೆ ನಂಬರ್ 505ರ ಸರ್ಕಾರಿ ಜಮೀನಿನಲ್ಲಿ ತರಕಾರಿಯನ್ನು ಬೆಳೆಯುತ್ತಿದ್ದರು ಹಾಗೂ ಜಾನುವಾರುಗಳು ಸಾವನ್ನಪ್ಪಿದರೆ ಆ ಜಾಗದಲ್ಲಿ ಹೂತು ಹಾಕುತ್ತಿದ್ದರು. ಆದರೆ ಗ್ರಾಮಸ್ಥರು ಈ ಜಾಗವನ್ನು ಸಾರ್ವಜನಿಕ ಉದ್ದೇಶಕ್ಕಾಗಿ ಬಳಸಿಕೊಳ್ಳುವ ನಿಟ್ಟಿನಲ್ಲಿ ಯೋಚಿಸಿ ಸ್ಥಳೀಯರಿಗೆ ಕೃಷಿ ಉದ್ದೇಶಕ್ಕೆ ಜಾಗವನ್ನು ಬಳಸದಂತೆ ಸೂಚಿಸಿ ಕೃಷಿ ಚಟುವಟಿಕೆಯನ್ನು ನಿಲ್ಲಿಸಲಾಗಿತ್ತು. ಅದರ ಭಾಗವಾಗಿ ಆ ಜಾಗದಲ್ಲಿ ನೀರಿನ ಟ್ಯಾಂಕ್ ಅನ್ನು ನಿರ್ಮಿಸಿ ಎಲ್ಲ ಜಾತಿ ಜನಾಂಗಕ್ಕೂ ಅನುಕೂಲವಾಗುವಂತೆ ಮಾಡಲಾಗಿದೆ. ಆದರೆ ಇದೀಗ ಅನ್ಯ ಕೋಮಿನವರು ತಮ್ಮ ಮದರಸದ ಕಾಂಪೌಂಡ್ ಒಡೆದು ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿರಿಸುವ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇವರು ಸರ್ಕಾರಿ ಜಮೀನನ್ನು ಕಬಳಿಸುವ ದುರುದ್ದೇಶವನ್ನು ಹೊಂದಿದ್ದು, ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶವನ್ನು ನೀಡುವುದಿಲ್ಲ. ಈ ವಿಷಯವನ್ನು ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ಹಾಗೂ ಸ್ಥಳೀಯಾಡಳಿತದ ಗಮನಕ್ಕೆ ತಂದಾಗ ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಅವರು ಯಥಾಸ್ಥಿತಿ ಕಾಪಾಡುವಂತೆ ಮೌಖಿಕವಾಗಿ ಹೇಳಿ ಹೋಗಿರುತ್ತಾರೆ. ಆದರೆ ಹಾಗೆ ಹೇಳಿ ಹೋದ ಕೆಲವು ದಿನಗಳಲ್ಲಿ ಅವರು ಮತ್ತೆ ತಮ್ಮ ಕೆಲಸವನ್ನು ಪ್ರಾರಂಭ ಮಾಡುತ್ತಾರೆ. ಹತ್ತಿರದಲ್ಲೇ ಸರ್ಕಾರಿ ಶಾಲೆಯು ಇರುವುದರಿಂದ ಕಿರಿದಾದ ರಸ್ತೆ ಹಾಗೂ ಮತ್ತೊಂದು ಭಾಗದಲ್ಲಿ ಕಣಿವೆಯಂಥ ಪ್ರದೇಶ ಇರುವುದರಿಂದ ಗೇಟಿನಿಂದ ಬರುವ ವಾಹನಗಳಿಂದ ಶಾಲಾ ವಿದ್ಯಾರ್ಥಿಗಳು ಅಪಾಯಕ್ಕೆ ಸಿಲುಕುವ ಸಂಭವವಿದೆ ಎಂದು ಹೇಳಿದರು.
ಮಾಡ್ತೀರಿ?
ನೋಡಿ ಸರ್, ಇಲ್ಲಿಂದ ಆ ನೀರು ಟ್ಯಾಂಕಿವರೆಗೆ ಇರುವಂಥ ಜಾಗ ಅದು ಸರ್ಕಾರಿ ಜಾಗನೇ. ಆದರೂ ಕೂಡ ಇಲ್ಲಿ ನಮ್ಮೂರಿನವರಿಗೆ ಎಲ್ಲರಿಗೂ ಸಂಬಂಧಪಟ್ಟಂಥ ಜಾಗ. ಈ ಜಾಗವನ್ನು ನಾವು ಯಾರಿಗೆ ಅತಿಕ್ರಮಣ ಮಾಡಲಿಕ್ಕೆ ಬಿಡುವುದಿಲ್ಲ. ಯಾಕೆ ಅಂತಂದರೆ ನಮ್ಮ ಹಿಂದಿನವರು ಇಲ್ಲಿ ಗಂಟಿಗಳನ್ನು, ಸತ್ತು ಗಂಟಿಗಳನ್ನು ತಂದು ಹುಗಿದಂಥ ಹಿಸ್ಟ್ರಿ ಉಂಟು. ನೀವು ಬೇಕಾದರೆ ಏನು JCB ತಂದು ಅಗದ್ರೂ ಮೂಳೆ ಸಿಗುವಂಥ ಜಾಗ ಇದು.
ಹೋವಂತಿ ಜಾಗ ಒಂದು ಜಾಗ.
ಇನ್ನೂ ಹೇಳಬೇಕಂತಂದರೆ ನಮ್ಮ ಹಳೆಯವರೆಲ್ಲ ಅದರಲ್ಲಿ ಬೆಂಡೆಕಾಯಿ, ಶೇಂಗಾ, ಹೀರೆಕಾಯಿ ಇಂಥದ್ದೆಲ್ಲ ನೆಟ್ಟು ಸಾಗುವಳಿ ಮಾಡ್ಕೊಂಡು ಬರ್ತಾಯಿದ್ರು.
ಬೆಂಡೆಕಾಯಿ, ಹೀರೆಕಾಯಿ ಎಲ್ಲ ನೆಡ್ತಾಯಿದ್ರು.
ಅವರಿಗೆಲ್ಲ ನಾವೇನಂತಂದರೆ ಅವರಿಗೆಲ್ಲ ಹೇಳಿ ಸಮಾಧಾನ ಪಡಿಸಿ ಅದನ್ನು ಕುಲ್ಲ ಮಾಡಿದ್ದೆವು.
ಅದನ್ನೇ ನಾವು ಮಾಡ್ತೇವೆ.
ಅವರಿಂದ ಕುಲ್ಲ ಮಾಡಿ ನಂತರ ಸದ್ಯದಲ್ಲಿ ಈ ನೀರು ಟ್ಯಾಂಕಿ ಅನ್ನುವಂಥದ್ದನ್ನು ಮಾಡಿಸಿ ಎಲ್ಲರಿಗೂ ಉಪಯೋಗ ಆಗುವಂಗೆ ಮಾಡಿ, ಹಿಂದೂಗೂ ಬಂತು, ಮುಸ್ಲಿಮ್ಗೂ ಬಂತು, ಎಲ್ಲರಿಗೂ ಬಂತು, ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ನೀರು ಟ್ಯಾಂಕಿನ ಮಾಡಿದ್ದಾರೆ.
ನಮ್ಮವರೇ
ಅದಕ್ಕೂ ನಮ್ಮದು ಸಪೋರ್ಟ್ ಇದೆ, ನಮ್ಮ ಊರಿನವ್ರದ್ದು ಸಪೋರ್ಟ್ ಇದೆ, ಎಲ್ಲ ಒಳ್ಳೆಯದಾಗಿ ನಡೀತಾ ಇದೆ. ಆದರೆ ಈಗ 30 ವರ್ಷದಿಂದ ಇಲ್ಲಿ ನಡೆದಂಥ ಒಂದು ಪಾಗರನ್ನು ನೋಡಿದ್ರೆ ನಿಮಗೆ ತಿಳಿತದೆ, ಈ ನಡೆದಂಥ ಪಾಗರದ ಮಧ್ಯದಲ್ಲಿ ಒಳಬದಿಯಿಂದ ಏನು ಪಿಲ್ಲರ್ಸ್ ಮಾಡಿ ಹೊಸದಾಗಿ ಗೇಟ್ ತೆಗಿಲಿಕ್ಕೆ ನೋಡ್ತಾ ಇದ್ದಾರೆ. ಈ ಪ್ರಯತ್ನ ನಾವು ಒಪ್ಪೋದಿಲ್ಲ. ನಮ್ಮ ಗುಡಿಹಿತ್ಲ ಗ್ರಾಮದವ್ರು ಯಾರೂ ಒಪ್ತಾ ಇಲ್ಲ. ಯಾಕೆಂತಂದರೆ ಅವ್ರು ಮೊದಲಿಂದ 30 ವರ್ಷದಿಂದ ತಿರುಗಾಡುವಂಥ 2-3 ಗೇಟ್ ಇದೆ ಅವರಿಗೆ. ಪಳ್ಳಿಗೆ ಹೋಗ್ಲಿಕ್ಕೂ ಇದೆ, ಶಾಲೆಗೆ ಹೋಗ್ಲಿಕ್ಕೂ ಇದೆ.
ಆ ಸೈಡಿಗೆ
ಅವ್ರು ಯಾವುದೇ ಕಾರ್ಯಕ್ರಮ ಮಾಡೋದಾದ್ರೂ ಆ ಕಡೆಯಿಂದ ರೋಡ್ ಇದೆ, ರಸ್ತೆ ಇದೆ, ಮತ್ತು ಗೇಟ್ ಇದೆ. ಇಲ್ಲಿ ಹೊಸದಾಗಿ ಇದು ಮಾಡೋದಂತಂದರೆ ಈ ಜಾಗವನ್ನು ಅವರು ಅತಿಕ್ರಮಣ ಮಾಡಿ ತಮ್ಮ ವಶಕ್ಕೆ ಪಡೆದುಕೊಳ್ಬೇಕು ಅನ್ನುವಂಥ ಹುನ್ನಾರ ನಡೀತಾ ಇದೆ.
ಆ ಹುನ್ನಾರದಿಂದ ಅವರಲ್ಲಿ ಗೇಟ್ ಓಪನ್ ಮಾಡಿದ್ರು.
ಇದಕ್ಕೆ ನಾವು ಅವಕಾಶ ಮಾಡೋದಿಲ್ಲ. ಆ ಹುನ್ನಾರದಿಂದ ಈ ಗೇಟನ್ನು ಹೊಸದಾಗಿ ಓಪನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಗೇಟನ್ನು ನೀರು ಟ್ಯಾಂಕಿ ಹತ್ರ ಕೂಡ ಓಪನ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂತ ಇದ್ದಾರೆ ಅವರು. ಇದು ಯಾವುದಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಊರಿನವರಿಗೆ ಎಲ್ಲರಿಗೂ ಸಂಬಂಧಪಟ್ಟ ಜಾಗ ಇದು. ಎಲ್ಲರೂ ಏನು ಬೇಕಾದರೂ ಮಾಡ್ಕೊಂಡಿರ್ಬೋದು. ಹಾಗೆ ಸತ್ತು ಗಂಟೆಗಳನ್ನು ತಂದು ಇಲ್ಲಿ ಹುಗಿಬೇಕು. ನಮ್ಗೆ ಹುಗಿಲಿಕ್ಕೆ ಮತ್ತೆ ಬೇರೆ ಜಾಗ ಇಲ್ಲ.
ಜಾಗ ಇಲ್ಲ,
ಇಲ್ಲೆಲ್ಲ ಸ್ವಂತ ಜಾಗ ಇರೋದು, ಮಾಲಿಕಿ ಜಾಗ. ಅವ್ರು ಯಾರು ಹುಗಿಲಿಕ್ಕೆ ಕೊಡೋದಿಲ್ಲ.
ಬಾಕಿ ಜಾಗ ಜಾಸ್ತಿ ಇಲ್ಲ, ಇಲ್ಲ ಒಂದು ಸ್ವಲ್ಪ ಸ್ವಲ್ಪ ಉಂಟು.
ಅಕಸ್ಮಾತ್ ಸತ್ತವ್ರಿಗೆ ಜಾಗ ಇಲ್ಲದವ್ರಿಗೆ ಇಲ್ಲಿ ಹುಗಿಲೇಬೇಕಾಗ್ತದೆ. ಹಾಗಾಗಿ ಈ ಜಾಗವನ್ನು ಯಾರಿಗೂ ನಾವು ಅತಿಕ್ರಮಣ ಮಾಡ್ಲಿಕ್ಕೆ ಕೊಡೋದಿಲ್ಲ. ಈ ಹೊಸದಾಗಿ ಗೇಟ್ ಮಾಡೋದಕ್ಕೆ ನಾವು ಬಿಡುವುದಿಲ್ಲ. ಇದು ಎಲ್ಲರಿಗೂ ಸಂಬಂಧಪಟ್ಟ ಹಾಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಅಧಿಕಾರಿಗಳ ಗಮನಕ್ಕೆ ತರುವ ಪ್ರಯತ್ನ ಮಾಡಿರ?
ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ನಾವು DC ಅವರಿಗೂ ಒಂದು ಅರ್ಜಿ ಕೊಟ್ಟಿದ್ದೇವೆ, ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ದೇವೆ, ಪೊಲೀಸ್ ಸ್ಟೇಷನ್ಗೂ ಮನವಿ ಕೊಟ್ಟಿದ್ದೇವೆ, ಹತ್ತಿರದ ಗ್ರಾಮ ಪಂಚಾಯತ್ಗೂ ಮನವಿ ಕೊಟ್ಟಿದ್ದೇವೆ.
ಜನಪ್ರತಿನಿಧಿಗಳು, ಅಧಿಕಾರಿಗಳು.
ಎಲ್ಲರೂ ಕೂಡ ಬಂದು ನಮ್ಮ ಹತ್ರ ಯಥಾಸ್ಥಿತಿ ಇದ್ದದ್ದನ್ನು ಇದ್ದಂಗೆ ಹೇಳ್ತೀವಿ ಅಂತ ಹೇಳಿ ಹೇಳಿ ಹೋದರು. ಆ ಹೇಳಿ ಹೋದ ನಂತರನೂ ಈ ಗಿಡನೆಲ್ಲ ಕಡ್ದು ನಾಶ ಮಾಡಿ ಅವರು ಗೇಟ್ ತೆಗಿಲಿಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಒಪ್ಪೋದಿಲ್ಲ.
ಎಲ್ಲ ರಾತ್ರಿಗೆ ಕೆಲಸ ಮಾಡ್ತಾ ಇದ್ದಾರೆ.
ಇದು ರಾತ್ರಿ ಕೆಲಸ ನಡೀತಾ ಇದೆ. ಹಗಲಿಗೆ ನಾವು ಇಲ್ಲೆಲ್ಲ ತಿರುಗಾಡ್ತಾ ಇರ್ತೇವೆ, ನೋಡ್ತಾರೆ ಅಂತ ಹೇಳ್ಬಿಟ್ಟು.
ಅದೇನು
ಅದು ಮದ್ರಸ.
ಅದ್ರ ಮದ್ರಸಾ ಶಾಲೆ, ಆ ಮದ್ರಸಾ ಶಾಲೆ 30 ವರ್ಷದಿಂದ ನಡೆಸ್ತಾ ಇದ್ದಾರೆ ಅವರು. ಖಾಸಗಿ ಶಾಲೆ ಅದು. ಅವರು ಈ ಕಡೆಯಿಂದ ತಿರುಗಾಡಿ, ನಮ್ಮ ಕನ್ನಡ ಶಾಲೆ ಇದೆ ಇಲ್ಲಿ, ಅವ್ರದ್ದು ಏನಾದ್ರು ವೆಹಿಕಲ್ ಬರುವುದು ಇಲ್ಲ ಅಡ್ಡ ನಿಲ್ಲುವುದು, ನಮ್ಮ ಹುಡುಗರೆಲ್ಲ ಹೋಗಿ ಮುಳ್ಳು ಬೇಲಿ ಮೇಲೆ ಬೀಳುವುದು, ಗಾಡಿ ಬಂದು ಹೆದರ್ಕೊಂಡು ಇಂಥವೆಲ್ಲ ನಡೀತದೆ.
ಈ ಮದ್ರಸಗೆ 30 ವರ್ಷದಿಂದನೂ ಉಂಟಲ್ಲ, ಉರ್ದು ಶಾಲೆಯಿಂದ ಮಸೀದಿಯಿಂದ ದಾರಿ ಇದೆ, ಗೇಟ್ ಇದೆ, ದಾರಿ ಇದೆ, ಎಲ್ಲ ಇದೆ ಅವರಿಗೆ.
ಅದು ಆಗಬಾರ್ದು. ದಾರಿ ಇದೆ, ಬೇಕಾದಾಗ
ಆದ್ರೂ ಕೂಡ ಅವರು ಯಥಾಸ್ಥಿತಿ ಇಲ್ಲೇ ಮಾಡ್ಬೇಕಂತ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವು ಹೇಳ್ತಾ ಇರೋದಕ್ಕೆ. ಮತ್ತೆ ಇದು ಈ ಕೋಟೆ ಜಾಗ ಇದೆ, ಆಕ್ಚುಲಿ 6 ಎಕರೆ ಚಿಲ್ಲರೆ ಜಾಗ ಇದೆ. ಈಗ ಇದರಲ್ಲಿ ಉಂಟಲ್ರಿ ಅವರಿಗೆ, ಮೊದಲು ನಮ್ಮ ಹಳೆಯವರೇ, ಈಗಲ್ಲ 40-50 ವರ್ಷ ಹಿಂದೆ ಉಂಟಲ್ಲ ಅವರಿಗೆ, ಆಚಿಂದೆಲ್ಲ ನಿಮಗೆ ಮುಸ್ಲಿಮ್ಗೆ, ಈಚಿಂದೆಲ್ಲ ನಮಗಂತ ಒಂದು ಯಾವಾಗಲೂ ಒಂದು ಮಾತಾಡ್ಕೊಂಡು ಒಪ್ಪಂದ ಇದೆ ಅದು.
ಈ ಕಡೆದೆಲ್ಲ ನಮ್ಗೆ ಒಂದು ಒಪ್ಪಂದ ಮಾಡ್ಕೊಂಡಿದ್ರು.
ಅನೌಪಚಾರಿಕ.
ಹೌದು, ಒಪ್ಪಂದ ಮಾಡ್ಕೊಂಡಿದ್ದಿದೆ. ಅವ್ರು ಈಗಾಗಲೇ ಹೆಚ್ಚು ಕಡಿಮೆ ಅಂದ್ರೆ 3 ಎಕರೆ ಚಿಲ್ಲರೆ ಉಂಟಲ್ಲ ಉರ್ದು ಶಾಲೆ, ಅವರಿಗೆ ಮಸೀದಿಗೆ ಒಂದು 20 ಉರ್ದು ಶಾಲೆಗೆ 1 ಎಕರೆ, ಮಸೀದಿಗೆ 20 ಗುಂಟೆ, 24 ಗುಂಟೆ ಅವ್ರದ್ದು ಸ್ಮಶಾನಕ್ಕಿದೆ. ಮತ್ತೆ ಮತ್ತೆ ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಒಂದು ಮೂರ್ನಾಲ್ಕು ಜನ ಉಂಟಲ್ಲ ಅವರು ಅವ್ರದ್ದು ಹೆಸರು ಮಾಡ್ಕೊಂಡಿದ್ದಾರೆ.
ಹೆಸರನ್ನ ಮಾಡ್ಕೊಂಡಿದ್ದಾರೆ.
ನಮ್ಮದು ಹಿಂದೂಗಳು ಉಂಟಲ್ಲ, ಒಂದೇ ಒಂದು ಗುಂಟೆ ಜಾಗನೂ ಅತಿಕ್ರಮಣ ಇನ್ನೂ ತನಕನೂ ಮಾಡ್ಕೊಂಡಿದ್ದಿಲ್ಲ.
ಅತಿಕ್ರಮಣ ಯಾರ್ದು ಮಾಡ್ತಾರೆ ಸಾರ್ವಜನಿಕವಾಗಿ ಕಾಸ್ಕೊಂಡು ಬಂದಿದ್ದಾರೆ.
ಹಾಗಂತ ಹೇಳ್ಕೊಂಡು ನಾವು ಈ ಜಾಗ ನಮಗೆ ಬೇಕು ಅಂತ ನಾವು ಹೇಳ್ತಾ ಇಲ್ಲ. ಸರ್ಕಾರಿ ಇದೇನಾದ್ರು ಅನುಕೂಲ, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಬಂತಂತ ಹೇಳಿದ್ರೆ, ಈಗಾಗಲೇ ಟ್ಯಾಂಕಿ ಒಂದು ಮಾಡಿದ್ದೀವಿ, ಎಲ್ಲರಿಗೂ ನೀರು ಕೊಡ್ತಾ ಇದ್ದೀವಿ, ಅದೇ ತರ ಇದು ಮಾಡ್ಬೇಕಂತ ನಾವು ಮಾಡ್ತೇವೆ. ಇವರು ಏಕಾಏಕಿ ಗೇಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು
ಇದೆಲ್ಲ ಕೆಲಸ ಮಾಡ್ತಿರೋ ಸ್ಥಳೀಯರ ಅಥವಾ ಬೇರೆ ಕಡೆಯಿಂದ ಬಂದವರು ಯಾರಾದರೂ?
ಅವರು ಆಕ್ಚುಲಿ ಯಾರಂತ
ರಾತ್ರಿ ರಾತ್ರಿ ಮಾಡೋದ್ರಿಂದ
ಬೇರೆ ಯಾರು?
ನಮ್ಗೆ ಗೊತ್ತಾಗ್ತಾ ಇಲ್ಲ.
ನಮಗೆ ಅವರು ಕಣ್ಣಿಗೆ ಬೀಳ್ತಾ ಇಲ್ಲ. ಆ ಕೆಲಸ ಮಾಡೋರು ಹೊರಗಿನವರು
ಹೊರಗ್ನವರು ಇರ್ಬೋದು ಅದ್ರಲ್ಲಿ.
ಇರ್ಬೋದು.
ಇರ್ಬೋದು,
ಅವರು ಜನ ತರ್ಸ್ಕೊಂಡು ಮಾಡ್ಬೋದು.
ಜನ ತರ್ಸ್ಕೊಂಡು ರಾತ್ರಿ ರಾತ್ರಿ ಮಾಡ್ತಾ ಇದ್ದಾರೆ. ಹಂಗಾಗಿ ಗೊತ್ತಾಗೋದಿಲ್ಲ ಯಾರಿಗೂ.
ನಾವು ಇಷ್ಟು ವರ್ಷದವರೆಗೂ ಅನ್ಯೋನ್ಯವಾಗಿದ್ದೀವಿ, ಎರಡು ಧರ್ಮದವರು ಉಂಟಲ್ಲ ಅನ್ಯೋನ್ಯವಾಗಿದ್ದೀವಿ, ಏನು ತೊಂದರೆ ಆಗದೇನೆ ಇದ್ದೀವಿ. ಇದಕ್ಕೂ ಮೊದಲು ಒಂದು 30 ವರ್ಷದಿಂದ ಉಂಟಲ್ಲ ಒಂದು ಗುಡಿಸಲು ಕಟ್ಟಿದ್ರು ಯಾರು ಅವರೇ. ಗುಡಿಸಲು ಕಟ್ಟಾಗ್ಲೂ ಉಂಟಲ್ಲ, ಅವಾಗ ನಾವು ಯುವಕ ಮಂಡಲದೆಲ್ಲ ಸೇರಿ ಏನಂದ್ರೆ ತಹಸೀಲ್ದಾರ್ಗೆ ನಾವು ಲೆಟರ್ ಎಲ್ಲ ಮಾಡಿ ಅವರಿಗೆ ತಹಸೀಲ್ದಾರ್ ಬಂದು ಅದನ್ನು ಕುಲ್ಲಾಪಡಿಸಿ ಯಥಾಸ್ಥಿತಿ ಯಾವಾಗಲೂ ಹೀಗೆ ಇರಬೇಕು, ನಿಮಗೂ ಅಲ್ಲ ಅವರಿಗೂ ಅಲ್ಲ ಅಂತ ಹೇಳ್ತಾ ಇದ್ರು. ಅದೇ ತರ ಮಾಡಿಕ್ ಹೋಗಿದ್ರು, ಗುಡಿಸಲೆಲ್ಲ ಎಲ್ಲ ಬೇರ್ಪಡಿಸಿ ಹೋಗಿದ್ರು. ಆದ್ರೆ ಈಗ ಮತ್ತೆ ಅದೇ ತರ ಮಾಡ್ತಾ ಇದ್ದಾರೆ.
ಅಷ್ಟೇ ಅಲ್ಲ, ಮತ್ತೆಂತ ಉಂಟಾ?
ಅದಕ್ಕೆ ಕಾಂಪಿಟೇಷನ್ಗೆ ಹೋಗ್ಬಂದ.
87, 88ರಲ್ಲೂ ಕೂಡ.
ನೀವೆಂತ ಹೇಳೋದುಂಟಾ?
Karavali Samachara news bureau.